ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ಕಿನ್ ಕೇರ್ ರೆಮಿಡಿ ಶೇರ್ ಮಾಡ್ತಾ ಇದ್ದೀನಿ. ಇದು ಚಳಿಗಾಲದ ಸ್ಕಿನ್ ಸಪ್ಲಿಮೆಂಟ್ ಚೂರ್ಣ ಅಂತ. ಈ ವಿಡಿಯೋವನ್ನು ಇದುವರೆಗೂ ಯಾರೂ ಶೇರ್ ಮಾಡಿದ್ದನ್ನು ನಾನು ನೋಡಿಲ್ಲ. ನಾನು ಇದೇ ಮೊದಲ ಬಾರಿ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೆಯ ರೆಮಿಡಿ ಇದು. ಇಲ್ಲಿ ನಾನು ಬೌಲ್ ತೊಗೊಂಡಿದ್ದೀನಿ. ಒಂದು ಬಟ್ಟಲು ಮೆಂತೆಕಾಳು, ಒಂದು ಬಟ್ಟಲು ಮಸೂರ್ ದಾಲ್, ಒಂದು ಬಟ್ಟಲು ಹೆಸರು ಬೇಳೆ, ಒಂದು ಬಟ್ಟಲು ಕಡಲೆಬೇಳೆ, ಒಂದು ಬಟ್ಟಲು ಅಕ್ಕಿ ತೊಗೊಂಡಿದ್ದೀನಿ. ನೀವು ರೇಷನ್ ಅಕ್ಕಿ ಆದರೂ ಬಳಸಬಹುದು. ರೇಷನ್ ಅಕ್ಕಿ ಇಲ್ಲ ಅಂದರೆ ಪ್ರತಿದಿನ ಊಟ ಮಾಡ್ತಿರಲ್ಲ, ಆ ಅಕ್ಕಿ ಆದರೂ. ನಂತರ ಅರ್ಧ ಬಟ್ಲು ಬಾದಾಮಿ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾವು ನೀಟಾಗಿ 2ರಿಂದ 3 ಸಾರಿ ವಾಶ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಈ ರೀತಿಯಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಆರೆಂಜ್ ಸಿಪ್ಪೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಫ್ರೆಶ್ ಆಗಿರುವಂಥ ಆರೆಂಜ್ ಸಿಪ್ಪೆ ತಗೋಬೇಕು. ಇಲ್ಲಿ ನಾನು ವಾಶ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಆರೆಂಜ್ ಸಿಪ್ಪೆ ಜಾಸ್ತಿನೇ ಹಾಕ್ಕೋಬೇಕು, ಯಾಕೆ ಅಂದರೆ ಇದು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ನಂತರ ನಾವು ನೀರು ಹಾಕಿ 4 ಗಂಟೆ ನೆನೆಯೋದಕ್ಕೆ ಬಿಡಬೇಕು. ತಣ್ಣೀರು ಹಾಕಿ, ಬಿಸಿ ನೀರಲ್ಲ. ಇವಾಗ ನೋಡಿ, ನಾವು ನೀಟಾಗಿ ಪ್ಲೇಟ್ ಮುಚ್ಚಿ ಬಿಟ್ಟುಬಿಡೋಣ. 4 ಗಂಟೆ ಆದ ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ನಮಗೆ ನೆಂದು ರೆಡಿಯಾಗಿವೆ. ಇವಾಗ ನಾವು ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ನಾವು ನೆನೆ ಇಟ್ಟಿರುವಂಥ ಬೇಳೆಗಳೆಲ್ಲ ನೀಟಾಗಿ ನೆಂದು ರೆಡಿಯಾಗಿವೆ. ನಾನಿಲ್ಲಿ ಆರೆಂಜ್ ಸಿಪ್ಪೆ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ನಾವು ಹಾಕಿರುವಂಥ ನೀರು ಕೂಡ ಕಡಿಮೆಯಾಗಿದೆ. ಇವಾಗ ನಾವು ಗ್ರೈಂಡ್ ಮಾಡ್ಕೋಬೇಕು. ಮತ್ತು ನಾವು ವಾಶ್ ಮಾಡಬಾರ್ದು, ನೆನೆ ಇಡುವಾಗಲೇ ನಾವು ವಾಶ್ ಮಾಡ್ಕೋಬೇಕು. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಒಂದು ಹಿಡಿ ಫ್ರೆಶ್ ಆಗಿರುವಂಥ ಪುದೀನ ತೊಗೊಂಡಿದ್ದೀನಿ. ಹಾಗೆ ಇದು ಹಸಿ ಅರಿಶಿಣ. ಹಸಿ ಅರಿಶಿಣ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಒಂದು ವೇಳೆ ಹಸಿ ಅರಿಶಿಣ ಸಿಗದೇ ಇದ್ದರೆ ಕಸ್ತೂರಿ ಅರಿಶಿಣ ಕೂಡ ನೀವು ಬಳಸಬಹುದು. ಇಲ್ಲಿ ನಾನು ಹಸಿ ಅರಿಶಿಣ ಮೇಲಿನ ಸಿಪ್ಪೆ ತೆಗೆದು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ನೀಟಾಗಿರುವಂಥ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದರಲ್ಲಿ ಚಟ್ನಿ, ಖಾರ ಈ ಥರ ಎಲ್ಲ ರುಬ್ಬಿರಬಾರ್ದು. ಹಾಗೇನಾದರೂ ಮಸಾಲೆ ರುಬ್ಬಿದರೆ ಸ್ವಲ್ಪ ಬಿಸಿ ನೀರು ಹಾಕಿ ವಾಶ್ ಮಾಡ್ಕೊಳ್ಳಿ, ಯಾಕೆಂದರೆ ನಾವು ಸ್ಕಿನ್ಗೆ ಅಪ್ಲೈ ಮಾಡೋದಲ್ಲ. ಹಾಗಾಗಿ ಇವಾಗ ನೋಡಿ, ನಾನು ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ವಾವ್, ಸೂಪರಾಗಿ ರೆಡಿಯಾಗಿದೆ. ಆದಷ್ಟು ನಾವು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ.
ಈ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ black heads, white heads, dead skin remove ಆಗುತ್ತೆ. ಹಾಗೆ ನಮ್ಮ ಸ್ಕಿನ್ಗೆ ಒಳ್ಳೆ ಹೊಳಪು ಬರುತ್ತೆ. ನಾವು ಹಚ್ಚಿದ ಒಂದೇ ದಿನಕ್ಕೆ ಕಲರ್ ಬರೋದಿಲ್ಲ. ನಾವು ಸತತವಾಗಿ ಈ ಪ್ಯಾಕನ್ನು ಅಪ್ಲೈ ಮಾಡ್ಕೋಬೇಕು. ಪೂರ್ತಿ ಬಾಡಿಗೆಲ್ಲ ನಾವು ಅಪ್ಲೈ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಈ ರೀತಿಯಾಗಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು 100 ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೆಲಸದ ಒತ್ತಡದಲ್ಲಿ ನಮಗೆ ಪದೇ ಪದೇ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಒಂದು ತಿಂಗಳಿಗೆ ಆಗುವಷ್ಟು ರೆಡಿ ಮಾಡಿ ಇಟ್ಕೋಬೇಕು. ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜು ಇರದೇ ಇದ್ದವರು 2-3 ದಿನಕ್ಕೆ ಆಗುವಷ್ಟು ಮಾತ್ರ ರೆಡಿ ಮಾಡಿ ಇಟ್ಕೋಬೇಕು. ಹೊರಗಡೆ ಈ ರೀತಿ ಎಲ್ಲ ಜಾಸ್ತಿ ಕ್ವಾಂಟಿಟಿ ಮಾಡಿಟ್ರೆ ಹಾಳಾಗುತ್ತೆ. ಇಲ್ಲಿ ನೋಡಿ, ನಾನು ಡಬ್ಬಿ ತೊಗೊಂಡಿದ್ದೀನಿ. ಈ ರೀತಿ ನಾನು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡ್ತೇನೆ. ಮುಖದ ಮೇಲೆ ಬಂಗು ಇದ್ದರೆ, ಕಪ್ಪು ಕಪ್ಪು ಚುಕ್ಕೆಗಳಿದ್ದರೆ ಕಡಿಮೆಯಾಗುತ್ತೆ. ಪಿಗ್ಮೆಂಟೇಷನ್ ಇರುತ್ತಲ್ಲ, ಹೈಪರ್ ಪಿಗ್ಮೆಂಟೇಷನ್, ಅದು ಕೂಡ ಕಡಿಮೆಯಾಗುತ್ತೆ. ಈ ಪ್ಯಾಕನ್ನು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕಪ್ಪ ಅಂತಂದರೆ, ಇಲ್ಲಿ ನಾನು ಬಟ್ಟಲು ತೊಗೊಂಡಿದ್ದೀನಿ ನೋಡಿ. ಸ್ನಾನಕ್ಕೆ ಹೋಗುವಾಗ ಪ್ರತಿದಿನ ನಾವು ಈ ಪ್ಯಾಕನ್ನು ರೆಡಿ ಮಾಡಿಕೊಂಡು ಹೋಗಬೇಕು. ಇದಕ್ಕೆ ನಾವು ಹಾಲು ಸೇರಿಸ್ಕೋಬೇಕು. ಹಾಲು ಸೇರಿಸ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡುತ್ತೆ. ಹಾಲು ನಮ್ಮ ಸ್ಕಿನ್ನಲ್ಲಿ ಉತ್ಪತ್ತಿ ಆಗುವಂಥ ಎಕ್ಸ್ಟ್ರಾ ಆಯಿಲನ್ನು ಕೂಡ ತೆಗೆದುಹಾಕುತ್ತೆ. ಇಲ್ಲಿ ನೋಡಿ, ನಾನು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾವು ಸ್ನಾನ ಮಾಡುವಾಗ ಪೂರ್ತಿ ಬಾಡಿಗೆಲ್ಲ ಅಪ್ಲೈ ಮಾಡಿಕೊಂಡು 5ರಿಂದ 6 ನಿಮಿಷ ನೀಟಾಗಿ ಮಸಾಜ್ ಮಾಡಿಕೊಂಡು ಉಗುರು ಬೆಚ್ಚಗಿನ ನೀರಿನಿಂದ ವಾಶ್ ಮಾಡ್ಕೋಬೇಕು. ಯಾವುದಾದ್ರೂ ಹರ್ಬಲ್ ಸೋಪ್ ಆಗಲಿ ಅಥವಾ ಬಾಡಿ ವಾಶ್ ಆಗಲಿ ಹಾಕಿ ವಾಶ್ ಮಾಡ್ಕೊಳ್ಳಿ. ಪ್ರತಿದಿನ ನೀವು ಈ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಸ್ಕಿನ್ನು ಗ್ಲೋ ಆಗಿರುತ್ತೆ, ಹಾಗೆ ಗ್ಲಾಮರಸ್ ಆಗಿ ಕಾಣ್ತೀರಿ. ಪಿಂಪಲ್ಸ್ ಅಂತೂ ಆಗೋದೇ ಇಲ್ಲ. ಹಾಗೇನಾದರೂ ಪಿಂಪಲ್ಸ್ ಆಗಿ ಕಲೆಗಳಿದ್ದರೆ ಕಡಿಮೆಯಾಗುತ್ತೆ. ಚಳಿಗಾಲದಲ್ಲಿ ನಮ್ಮ ಸ್ಕಿನ್ನು ಡ್ರೈ ಆಗೋದಿಲ್ಲ ಈ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ. ತುಂಬಾ ಒಳ್ಳೆ ಕಲರ್ ಕೂಡ ಬರ್ತೀರಿ ಫ್ರೆಂಡ್ಸ್. ಇದು ನನ್ನ ಫೇವ್ರೆಟ್ ಪ್ಯಾಕ್. ನಾನು ಹಿಂದಿನ ವಿಡಿಯೋದಲ್ಲಿ ಡಿಫ್ರೆಂಟ್ ಆಗಿರುವಂಥ ಪ್ಯಾಕ್ ಕೂಡ ಶೇರ್ ಮಾಡಿದ್ದೀನಿ, ನೋಡಿ ಉಪಯೋಗ ತಗೊಳ್ಳಿ. ಈ ಪ್ಯಾಕಿನ ವಿಶೇಷತೆ ಏನಪ್ಪ ಅಂತಂದರೆ ಟ್ಯಾನ್ ರಿಮೂವ್ ಮಾಡುತ್ತೆ, ಹಾಗೆ ಸ್ಕಿನ್ನಿಗೆ ಒಳ್ಳೆ ಹೊಳಪು ಕೂಡ ಕೊಡುತ್ತೆ. ನಾವು ಏನು ಮಾಡ್ತೇವಪ್ಪ ಅಂತಂದರೆ ಡೆಡ್ ಸ್ಕಿನ್ ಆದರೆ, ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಆದರೆ, ಹಾಗೆ ಸ್ಕಿನ್ನು ಡಲ್ ಆದರೆ ಪಾರ್ಲರ್ಗೆ ಹೋಗ್ತೇವೆ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತೇವೆ. ಇನ್ನು ಮುಂದೆ ಅದರ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ನಾವು ನ್ಯಾಚುರಲ್ಲಾಗಿ ಈ ಥರ ಎಲ್ಲ ಸ್ಕಿನ್ ಕೇರ್ ರೆಮಿಡಿ ಮಾಡಿಕೊಂಡು ಸ್ಕಿನ್ನಿಗೆ ಹೊಳಪು ಕೊಡಬಹುದು ನೋಡಿ ಫ್ರೆಂಡ್ಸ್. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ.
ಒಂದು ವಾರ ನೀವು ಕಂಟಿನ್ಯೂ ಈ ಪ್ಯಾಕ್ ಯೂಸ್ ಮಾಡಿ, ಆ ನಂತರ ನನಗೆ ಕಮೆಂಟ್ ಹಾಕಿ ಎಷ್ಟು ನಿಮ್ಮ ಸ್ಕಿನ್ ಪಳಪಳ ಹೊಳೆಯುತ್ತೆ, ಎಷ್ಟು ಗ್ಲಾಮರಸ್ ಆಗಿ ಕಾಣ್ತೀರಿ ಅಂತ. ಸ್ಕಿನ್ನು ಯಾವಾಗಲೂ ಬ್ರೈಟ್ನೆಸ್ ಆಗಿರುತ್ತೆ, ಶೈನಿಂಗ್ ಆಗಿರುತ್ತೆ ನೋಡಿ ಫ್ರೆಂಡ್. ಜಾಸ್ತಿ ಮೇಕಪ್ ಎಲ್ಲ ಮಾಡಬಾರ್ದು. ಈ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಸ್ನಾನ ಆದ ನಂತರ ಯಾವುದಾದ್ರೂ ಮುಖಕ್ಕೆ ಒಳ್ಳೆ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೋಬೇಕು. ಹಾಗೆ ಬಾಡಿ ಲೋಷನ್ ಕೂಡ ಪೂರ್ತಿ ಬಾಡಿಗೆ ನೀವು ಅಪ್ಲೈ ಮಾಡ್ಕೋಬೇಕು. ಯಾಕೆ ಅಂದರೆ ಚಳಿಗಾಲ ಅಲ್ವಾ, ಸ್ಕಿನ್ನು ಡ್ರೈ ಆಗುತ್ತೆ. ಹಾಗಾಗಿ ಪ್ರತಿದಿನ ಕೆಲಸಕ್ಕೆ ಹೋಗೋರಿಗೆ ಈ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲಲ್ವಾ? ಹಾಗಾಗಿ ಪ್ರತಿದಿನ ನೀವು ಕುತ್ತಿಗೆ ಹಾಗೂ ಮುಖಕ್ಕೆ ಪ್ಯಾಕ್ ಅಪ್ಲೈ ಮಾಡಿ ವಾಶ್ ಮಾಡ್ಕೊಳ್ಳಿ. ವಾರದಲ್ಲಿ 2 ಸಾರಿ ಆದರೂ ನೀವು ಪೂರ್ತಿ ಬಾಡಿಗೆಲ್ಲ ಪ್ಯಾಕ್ ಅಪ್ಲೈ ಮಾಡಿ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ನೋಡಿ ಫ್ರೆಂಡ್ಸ್. ಚಳಿಗಾಲದಲ್ಲಿ ಹಾಗೆ ಬೇಸಿಗೆ ಕಾಲದಲ್ಲಿ ಕೆಲವೊಬ್ಬರಿಗೆಲ್ಲ ಸ್ಕಿನ್ ಅಲರ್ಜಿ ಬರುತ್ತಲ್ಲ, ಟೋಟಲಿ ಸ್ಕಿನ್ ಅಲರ್ಜಿ ಕಡಿಮೆಯಾಗುತ್ತೆ ಈ ಪ್ಯಾಕ್ ನೀವು ಯೂಸ್ ಮಾಡೋದ್ರಿಂದ. ಪದೇ ಪದೇ ಮೈ ತುರಿಕೆ ಬರುತ್ತಲ್ಲ, ಅದು ಕೂಡ ಕಡಿಮೆಯಾಗುತ್ತೆ ನೋಡಿ. ಕೆಲವೊಬ್ಬರಿಗೆ ಏನಾಗಿರುತ್ತಪ್ಪ ಅಂತಂದರೆ ಅಂಡರ್ ಆರ್ಮ್ಸ್ ತುಂಬಾ ಕಪ್ಪಾಗಿರುತ್ತೆ. ಹಾಗೆ ಮಂತ್ಲಿ ಡೇಟ್ಸ್ ಎಲ್ಲ ಆದಾಗ ಪ್ಯಾಡ್ ಹಾಕ್ಕೊಳ್ತಾರಲ್ಲ, ಅವ್ರಿಗೆ ಪ್ರೈವೇಟ್ ಪಾರ್ಟ್ಸ್ ಕೂಡ ಕಪ್ಪಾಗಿರುತ್ತೆ, ಅದು ಕೂಡ ಕಡಿಮೆಯಾಗುತ್ತೆ. ಪ್ರತಿದಿನ ಬ್ರಾ ಹಾಕೋದ್ರಿಂದ ಎದೆ ಮೇಲೆ ಕಪ್ಪಾಗಿರುತ್ತೆ, ಅದು ಕೂಡ ಕಡಿಮೆಯಾಗುತ್ತೆ. ತುಂಬಾ ಒಳ್ಳೆ ಸ್ಕಿನ್ ಕೇರ್ ರೆಮಿಡಿ ನೋಡಿ ಫ್ರೆಂಡ್ಸ್ ಇದು. ನೀವು ಟ್ರೈ ಮಾಡಿ, ಖಂಡಿತವಾಗೂ ಒಳ್ಳೆ ಉಪಯೋಗ ಇದೆ. ನಾವು ಆದಷ್ಟು ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ಅವಾಯ್ಡ್ ಮಾಡಬೇಕು. ಈ ರೀತಿಯಾಗಿ ನ್ಯಾಚುರಲ್ ಆಗಿರುವಂಥ ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸಿ ಮನೆಯಲ್ಲೇ ನಾವು ಬ್ಯೂಟಿ ಮೇಂಟೈನ್ ಮಾಡ್ಕೋಬೇಕು. ನಾವು ಮೇಲಿನಿಂದ ಅಷ್ಟೇ ಸ್ಕಿನ್ ಕ್ಲೀನ್ ಮಾಡಿಕೊಂಡ್ರೆ ಯಾವುದೇ ರೀತಿ ಉಪಯೋಗ ಇಲ್ಲ. ಪ್ರತಿದಿನ ಬೆಳಿಗ್ಗೆ ನಾವು ನೆಲ್ಲಿಕಾಯಿ ಜ್ಯೂಸ್ ಅಥವಾ ಬೀಟ್ರೋಟ್ ಜ್ಯೂಸ್ ಕುಡಿಯೋದ್ರಿಂದ ಹೊಟ್ಟೆ ಕ್ಲೀನ್ ಆಗುತ್ತೆ, ಅದು ಕೂಡ ನಮಗೆ ತುಂಬಾ ಒಳ್ಳೆಯದು. ಹಾಗೆ ನೀರು ಕೂಡ ಜಾಸ್ತಿ ಕುಡಿಬೇಕು, ನಮ್ಮ ಸ್ಕಿನ್ಗೆ ಶೈನಿಂಗ್ ಸಿಗುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.